ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಶುಕ್ರವಾರ ಏನೇನು ನಮ್ಮ ಮನೆಯೊಳಗೆ ಪೂಜಾ ಅಡುಗೆ ನೋಡಾಕಂತ್ರಿ ಬರ್ರಿ. ಶುಕ್ರವಾರ ದಿವಸ ಲಕ್ಷ್ಮೀ ಪೂಜೆ ಮಾಡಿರ್ತೀವ್ರಿ. ಅವತ್ತಿನ ದಿವಸ ಒಂದು ಸ್ವೀಟ್ ಏನಾದರೂ ಮಾಡ್ತೀನಿ. ಹಾಗಾಗಿ ಇವತ್ತು ನವಣಕ್ಕಿ ಬಿಸಿಬೇಳೆ ಭಾತು ಮತ್ತು ನವಣಕ್ಕಿದೆ ಪಾಯಸ ಮಾಡೀನಿ. ಒಂದು ಎರಡು ಗ್ಲಾಸು ನವಣಕ್ಕಿ, ಒಂದು ಗ್ಲಾಸು ಹೆಸರುಬೇಳೆ ಹಾಕಿ ಕುದಿಲಿಕ್ಕೆ ಇಡ್ತೀನಿ. ಮತ್ತು ಅರ್ಧ ಗ್ಲಾಸು ನವಣಕ್ಕಿ, ಅರ್ಧ ಗ್ಲಾಸು ಹೆಸರುಬೇಳೆ ಅದನ್ನು ಇನ್ನೊಂದು ಕಡೆ ಕುದಿಲಿಕ್ಕೆ ಇಡ್ತೀನಿ ರೀ. ಒಂದು ಪಾಯಸಕ್ಕೆ ಒಂದು ಬಿಸಿಬೇಳೆ ರೈಸಿಗೆ ರೀ. ಎರಡೂ ಕುದಿಯುವವರೆಗೂ ನಾನು ಪಲ್ಯ ಹೆಚ್ಕೊಂಡು ಇಟ್ಕೊಂಡು ಬಿಡ್ತೀನಿ ರೀ. ಮತ್ತು ನಿನ್ನೆ ಒಬ್ಬರು ಕಮೆಂಟ್ ಮಾಡಿದ್ರು, ಸಿರಿಧಾನ್ಯದ ಬಗ್ಗೆ ನೀವೇನಾದರೂ ಅಡುಗೆ ಯಾವುದಾದ್ರೂ ಮಾಡ್ತಿದ್ರ ತಿಳಿಸ್ರಿ ಅಂಥೇಳಿ. ನಾನು ಸಿರಿಧಾನ್ಯ ರೀ ವಾರದೊಳಗೆ ಎರಡು ಸರಿ ಆದರೂ ಯಾವ್ದಾರ ರೂಪದಿಂದ ಪಾಯಸ ಆಗಲಿ, ಒಂದು ರೈಸ್ ಆಗಲಿ, ಒಂದು ಉಪ್ಪಿಟ್ಟಾಗಲಿ, ಮತ್ತು ಇಡ್ಲಿ ದೋಸೆ ಏನಾದರೂ ಮಾಡೇ ಇರ್ತೀನಿ ರೀ. ಒಟ್ಟೆ ವಾರಕ್ಕೆ ಎರಡು ದಿವಸ ಸಿರಿಧಾನ್ಯ ಉಪಯೋಗಿಸಿರ್ತೀನಿ. ಹಾಗಾಗಿ ಇದನ್ನು ಮಾಡ್ಲಿಕತ್ತೀನಿ ರೀ ನೋಡ್ರಿ. ಮತ್ತು ಇದು ಪಲ್ಯ ಅದು ಹೆಚ್ಚಿಟ್ಕೊಂಡಿಲ್ಲ, ಪ್ಲಾಸ್ಟಿಕ್ ಅಂತ ತಿಳ್ಕೊಬೇಡ್ರಿ. ಇದೇನು ಬಸಿ ಅದು ಬರ್ತಾವ ನೋಡ್ರಿ ಸಿರಾಮಿಕ್ಕು, ಅದು ರೀ ಇದು. ಇದೇನು ಪ್ಲಾಸ್ಟಿಕ್ ಅಲ್ರಿ. ಒಬ್ಬೊಬ್ರು ಅದನ್ನು ಕೇಳ್ತಿರ್ತೀರಿ, ಅದಕ್ಕೆ ಹೇಳಿದೆ. ಮತ್ತು ಇನ್ನೇನದ ಪಲ್ಯ ಹೆಚ್ಚಿಟ್ಕೊಂಡೇನ್ರಿ. ಸೌತೆಕಾಯಿ, ಕ್ಯಾಪ್ಸಿಕಮ್ಮ, ಟೊಮೆಟೊ. ಬೇಕಂದ್ರೆ ಟೊಮೆಟೊ ಜಾಗದಾಗ ನೀವು ಹುಣಸೆ ಹಣ್ಣು ಹಾಕ್ಬೋದು ರೀ. ಕೊತ್ತಂಬರಿ ಒಂದು ಸೂಡು, ಮೆಂತೆ ಇಷ್ಟು ಹೆಚ್ಚಿಟ್ಕೊಂಡೇನ್ರಿ. ಇವು ನಿನ್ನೆಲ್ಲ ಕೂಡಿಸಿ ಚೆಂದಾಗಿ ಒಗ್ಗರಣೆ ಹಾಕಿ ಚಂದ ಟೇಸ್ಟಿ ಹುಳಿ ಮಾಡೋದ್ರಿ. ಅದ್ರೊಳಗೆಲ್ಲ ನಾವು ಏನು ಕುದಿಸಿ ಇಟ್ಕೊಂಡಿವಲ್ರಿ, ಒಂದು ಅರ್ಧಕ್ಕರ್ಧ ಅದ್ರೊಳಗೆ ಸುರಿ ಬಿಡ್ತೀನಿ ರೀ. ಮತ್ತು ಪಾಯಸದೊಳಗೆ ನೋಡ್ರಿ ಬೆಲ್ಲ, ಏಲಕ್ಕಿ, ನೀವು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ತಿದ್ರು ಮಾಡ್ಬೋದು. ನಾನಿಷ್ಟು ಬೆಲ್ಲ ಹಾಕಿ ಇನ್ನೊಂದು ಸರಿ ಒಂದು ಕುದಿ ಆದಮೇಲೆ ಇಳಿಸ್ಬಿಡ್ತೀನಿ ರೀ. ಭಾಳ ಟೇಸ್ಟ್ ಆಗ್ತದೆ ರೀ ಇದು ಪಾಯಸ, ಮತ್ತು ಹೆಲ್ದಿ ಪಾಯಸ ಇದು. ನವಣಕ್ಕಿ ಇವು ಯಾವೇ ಸಿರಿಧಾನ್ಯ ಆಗಲಿ ಇದ್ರೊಳಗೆ ಫೈಬರ್ ಕಂಟೆಂಟ್ ಜಾಸ್ತಿ ಇರ್ತದ್ರಿ. ಅದಕ್ಕಿದು ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಈಗ ನಾವು ರೀ ಹಿಂಗೆ ಸುಮ್ ಕೂತು ನಾವು ಇವತ್ತು ಏನು ಊಟ ಮಾಡಿದೆ ಅಂತ ಲೆಕ್ಕ ಹಾಕಿದ್ರೆ ನಮ್ಮ ಆಹಾರದೊಳಗೆ ಫೈಬರ್ ಕಂಟೇನ್ ಇದ್ದದ್ದು ಆಹಾರನೇ ಇರಂಗಿಲ್ಲ ರೀ ನಮ್ಮ. ನೋಡ್ರಿ ನೀವು ಬೇಕಾದಷ್ಟು. ಆಮೇಲೆ ಸಾಯಂಕಾಲ ಅನ್ರಿ, ಈಗ ಬರೇ ಜಂಕ್ ಫುಡ್ ಆಗಿಬಿಟ್ಟಾವ್ರಿ. ಇವು ಮ್ಯಾಗಿ ಅನ್ರಿ, ಬಿಸ್ಕಿಟ್ ಅನ್ರಿ, ಇವು ಇದ್ರೊಳಗೆ ಎಲ್ಲಿ ಫೈಬರ್ ಕಂಟೇನ್ ಬರ್ತದ್ರಿ? ಅದಕ್ಕೆ ಶುಗರ್ ಭಾಳ ಲಘು ಬರ್ತದ್ರಿ. ನಾವು ಫೈಬರ್ ಕಂಟೇನ್ ಇದ್ದದ್ದು ಆಹಾರ ಸೇವನೆ ಮಾಡಂಗಿಲ್ರಿ. ಹಾಗಾಗಿ ಯಾವುದೇ ರೋಗಗಳು ಭಾಳ ಸರಳವಾಗಿ ನಮ್ಮ ಮೈಯೊಳಗೆ ಬರ್ತಾವ್ರಿ. ಅದಕ್ಕೇನದ ಸಿರಿಧಾನ್ಯದ ಮಹತ್ವ ಭಾಳ ಅದ. ವಾರದೊಳಗೆ ಎರಡು ಮೂರು ದಿವಸ ಸಿರಿಧಾನ್ಯವನ್ನು ಬಳಸ್ರಿ. ಮತ್ತು ಫೈಬರ್ ಕಂಟೇನ್ ಅಂತಂದ್ರೆ ಪಲ್ಯಗಳ್ರಿ. ಈಗ ದೇಟು ಇರ್ತಾವ ನೋಡ್ರಿ ಪಲ್ಲಿನ, ರಾಜಗಿರಿ ಪಲ್ಯ, ಇವೆಲ್ಲ ದೇಟ್ ಬರಂತಾವು, ಚೌಳಿಕಾಯಿ, ಇವನ್ನೆಲ್ಲ ಜಾಸ್ತಿ ಉಪಯೋಗ ಮಾಡ್ಬೇಕ್ರಿ. ನೋಡ್ರಿ ಈಗ ಪಲ್ಯ ಎಲ್ಲ ಚೆಂದಾಗಿ ತಾಳಿಸ್ಕೊಂಡೆ ಇನ್ನೇನಾದ್ರು ಸ್ವಲ್ಪ ನೀರು ಹಾಕಿದ್ದೀರಿ. ಹಾಕಿ ಇನ್ನು ಅದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರ ಮತ್ತು ಬೆಲ್ಲ ಇಷ್ಟು ಹಾಕ್ತೀನಿ ರೀ. ಬಿಸಿಬೇಳೆ ಭಾತ್ ಮಸಾಲೆ ಏನದ ಮೊನ್ನೆ ಸರಿನೇ ನಾನು ಕೊಂಡು ತಂದದ್ದು ಅದ ರೀ ಪಾಕೆಟ್. ಅದನ್ನು ಮನೆ ಒಳಗೆ ಮಸಾಲೆ ಪುಡಿ ಮಾಡಾಕಿದ್ದೀನಿ ರೀ. ನಿಮ್ಗೆ ಜೋಡಿ ನಾ ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ ಮಾಡಿದ್ನಿ ಅಂದ್ರೆ. ನೋಡ್ರಿ ಪಾಯಸ ಎಂಥ ಮಸ್ತ್ ಆಗ್ಯದ್ರಿ. ಇದ್ರೊಳಗೊಂದು ನಾಲ್ಕು ಲವಂಗ, ನಾಲ್ಕು ಯಾಲಕ್ಕಿ ಮತ್ತು ಸ್ವಲ್ಪ ಕೇಶರ್ ಹಾಕೀನಿ ರೀ. ಭಾಳ ಟೇಸ್ಟ್ ಆಗ್ತದೆ ನೋಡ್ರಿ. ಈಗ ಇದನ್ನು ಹುಳಿ ಮಾಡ್ಕೊಂಡಂಗೆ ಮಾಡಿ ಇದ್ರೊಳಗೆ ಹುಳಿ ಏನು ಮಾಡ್ಕೋತೀವಿ, ಹುಳಿ ನೀರಿ ಅದ್ರೊಳಗೆ ನಾವು ಕುದಿಸ್ಕೊಂಡ ನವಣಕ್ಕಿ ಮತ್ತು ಹೆಸರುಬೇಳೆ ಕುದಿಸಿದ್ವಿ ಇಟ್ಟಿದ್ವಿ ಅಲ್ರಿ, ಅದನ್ನ ಆ್ಯಡ್ ಮಾಡಿ ಒಂದು ಕುದಿ ಆದಮೇಲೆ ತೆಗೆದು ಬಿಡುದ್ರಿ. ಮಸ್ತ್ ರುಚಿ ರುಚಿಯಾದ ನವಣಕ್ಕಿ ಬಿಸಿಬೇಳೆ ಭಾತು ಮತ್ತು ನವಣಕ್ಕಿ ಪಾಯಸ ಭಾಳ ಟೇಸ್ಟ್ ಆಗ್ತದೆ ರೀ. ಒಂದ್ಸರಿ ನೀವು ಮಾಡಿ ಹ್ಯಾಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇವತ್ತಿನ ವಿಡಿಯೋ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ.